Sir ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್. ಓಕೆ, ನಿಮ್ಮ ಎಜುಕೇಶನ್ ಸರ್?
ಸರ್, ನಮ್ಮದು BA mechanical engineering sir.
BE mechanical engineering.
ಹೌದು
ಫಾರ್ಮಿಂಗ್ ಬಗ್ಗೆ ಒಲವು ಬಂದಿದ್ದು ಸರ್?
ಸರ್, ಫಾರ್ಮಿಂಗ್ ಬಗ್ಗೆ ನಾವು ನಮ್ಮ ತಾತ ಕಾಲದಿಂದಲೂ ನಾವು ಫಾರ್ಮಿಂಗಲ್ಲೇ ಕೆಲಸ ಮಾಡ್ತಿದ್ವಿ. ನಾವು ಚಿಕ್ಕವರಿಂದ ಫಾರ್ಮಿಂಗಲ್ಲಿ ತೊಡಸ್ಕೊಳ್ಳೋದ್ರಿಂದ ನಮಗೆ ತುಂಬ ಇಷ್ಟ ಆಗಿದೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ಫಾರ್ಮಿಂಗ್ಗೆ ಬಂದಿದ್ದೀವಿ ಸರ್.
ಫಾರ್ಮಿಂಗಿಗೆ ಬಂದಿದ್ದೀರಾ. ಓಕೆ, ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ಮದು ಕೂಡು ಕುಟುಂಬ ಅಂತ ಕೇಳ್ಪಟ್ವಿ.
ಹೌದು ಸರ್.
ತುಂಬ ರೇರ್ ಈ ಥರ ಕೂಡು ಕುಟುಂಬಗಳು ಸಿಗೋದು. ಇದ್ರ ಬಗ್ಗೆ ಹೇಳೋದಾದ್ರೆ ಯಾರೆಲ್ಲ ಇದ್ದೀರಾ ಸರ್ ನಿಮ್ಮ ಕುಟುಂಬದಲ್ಲಿ?
ನಮ್ಮ ತಂದೆ ಹೆಸರು ನಾರಾಯಣ ಸ್ವಾಮಿ ಅಂತ.
ಓಕೆ
ನಮ್ಮ ಚಿಕ್ಕಪ್ಪ ಬಂದ್ಬಿಟ್ಟು ನರಸಿಂಹಪ್ಪ ಅಂತ.
ಓಕೆ,
ನಮ್ಮ ಲಾಸ್ಟ್ ಚಿಕ್ಕಪ್ಪ ಬಂದ್ಬಿಟ್ಟು ಶಂಕರಪ್ಪ ಅಂತ.
ಶಂಕರಪ್ಪ ಅವರು.
ಅವರು ಗೌರ್ಮೆಂಟ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದಾರೆ.
ಓಕೆ.
ಬಟ್ ಅವರು <clears throat> ಪ್ರತಿ ಭಾನುವಾರ ಇಲ್ಲಿಗೆ ಬಂದು ಕೆಲಸ ತೊಡಗಿಸ್ಕೊಂಡು ಕೆಲಸ ನಿರ್ವಹಿಸ್ತಾರೆ ಇಲ್ಲಿ.
ಹ್ಞೂ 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 ಓಕೆ, ನಿಮ್ಮ ಕುಟುಂಬದವರೇ ತೋಟ ನಿರ್ವಹಣೆ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ.
ತುಂಬ ಖುಷಿ ಆಗುತ್ತೆ ಸರ್. ಹೌದು ಸರ್,
ಅದ್ರ ಬಗ್ಗೆ ಸರ್, ಸ್ಪ್ರೇಗಳು ಮಾಡೋದಾಗ್ಲಿ ಗೊಬ್ಬರಗಳು ಹಾಕೋದಾಗ್ಲಿ ನೀವೇ ಮಾಡ್ತಾ ಇದ್ದೀರಾ?
ನಾವೇ ಮಾಡೋದ್ರಿಂದ ನಮಗೆ ಖರ್ಚು ಕಮ್ಮಿ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಎಲ್ಲರೂ ತೊಡಗಿಸ್ಕೊಂಡು ಎಲ್ಲರೂ ಖುಷಿಯಾಗಿ ಎಲ್ಲ ಕೆಲಸ ಮಾಡೋದ್ರಿಂದ.
ಹೌದು, ಮತ್ತೆ ನೀಟಾಗಿ ನಿಗಾ ನೋಡ್ಬೋದು ಗಿಡಗಳದ್ದು.
ಹೌದು
ಓಕೆ, ಇವಾಗ ನಾವು ದಾಳಿಂಬೆ ಬಗ್ಗೆ ಮಾತಾಡೋದಾದ್ರೆ ಸರ್, ಇದು ಎಷ್ಟು ವರ್ಷದ ಕ್ರಾಪ್ ಸರ್ ಇದು?
ಸರ್, ಇದು 2 ವರ್ಷ 8 ತಿಂಗಳ ಕ್ರಾಪು.
ಅಂದ್ರೆ ಗಿಡಕ್ಕೆ 2 ವರ್ಷ 8 ತಿಂಗಳು ಏಜ್ ಆಗಿದೆ.
ಯಾವುದು ಎರಡನೇ ಕ್ರಾಪು ನಾವು ಬಿಟ್ಟಿದ್ದೀವಿ ಸರ್. ಈಗ ಬಂದಿದ್ದೀವಿ
ಎರಡನೇ ಕ್ರಾಪಿಗೆ ಬಂದಿದ್ದೀರಾ. ಓಕೆ, ಮೊದಲನೇ ಕ್ರಾಪ್ ಮಾಡುವಾಗ ಎಷ್ಟು ತಿಂಗಳಿಗೆ ನೀವು ಕ್ರಾಪಿಗೆ ಹೋದ್ರಿ ಸರ್?
ಸರ್. ಮೊದಲನೇ ವರ್ಷ ಮಾಡಿದಾಗ 12ನೇ ತಿಂಗಳಿಗೆ ನಾವು ಕ್ರಾಪ್ಗೆ ಹೋದ್ವಿ.
ಕ್ರಾಪಿಗೆ ಹೋದ್ರಿ 12ನೇ ತಿಂಗಳಿಗೆ.
ಹೌದು
ಅದಕ್ಕಿಂತ ಮುಂಚೆ ನಾವು 12 ತಿಂಗಳು ವೇಟಿಂಗು. ಅವಾಗ ಗಿಡದ ನಿರ್ವಹಣೆ ಎಲ್ಲ ಮಾಡ್ಕೊಂಡ್ರಿ ನೀಟಾಗಿ.
ಹೌದು ಸರ್.
ಇವಾಗ ಗಿಡನ ನಾಟಿ ಮಾಡುವಾಗ ಎಷ್ಟು ಅಂತರ ಕೊಟ್ಟಿದ್ದೀರಾ ಸರ್, ಸಾಲಿಂದ ಸಾಲಿಗೆ ಮತ್ತೆ ಗಿಡದಿಂದ ಗಿಡಕ್ಕೆ?
ಸರ್, ಗಿಡದಿಂದ ಗಿಡಕ್ಕೆ 9 ಅಡಿ ಗ್ಯಾಪ್ ಕೊಟ್ಟಿದ್ವಿ. ಸಾಲಿಂದ ಸಾಲಿಗೆ 12 ಅಡಿ ಗ್ಯಾಪ್ ಕೊಟ್ಟಿದ್ವಿ.
ಗ್ಯಾಪ್ ಕೊಟ್ಟಿದ್ದೀರಾ. ಓಕೆ, ಇವಾಗ ಗಿಡದ ನಿರ್ವಹಣೆ ಅಂತ ಬಂದಾಗ ಸರ್, ನೀವು ಯಾವ ಒಂದು ಪದ್ಧತಿನ ಅನುಸರಿಸ್ತೀರಾ ಸರ್?
ಹೌದು ಸರ್.
ಇವಾಗ ಯಾವೆಲ್ಲ ಗೊಬ್ಬರಗಳನ್ನ ಇದಕ್ಕೆ ಕೊಡ್ತೀರಾ ಈ ಒಂದು ಬೆಳೆಗೆ?
ಗಿಡ ಸರ್, ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸು ಎಲ್ಲ ಸೇರಿ ಹಾಕಿ ಕೊಡ್ತೀವಿ ಸರ್.
ಹಾಂ ಸರ್. ಹ್ಞೂ ಹ್ಞೂ ಇವಾಗ ನಾವು ಕೇಳಿರ್ಪಟ್ಟಿರೋ ಥರ ಕೆಲವೊಂದು ಬರೀ ಕೆಮಿಕಲ್ ಮಾಡೋದು ಅಂತ ಹೇಳ್ತಾರೆ, ಕೆಲವೊಂದು ಬರೀ ಆರ್ಗಾನಿಕಲ್ ಮಾಡೋದು ಅಂತ ಹೇಳ್ತಾರೆ.
ಹೌದು ಸರ್. ಸರ್,
ನೀವು ಯಾವ ಕ್ರಮನ ಅನುಸರಿಸಿದ್ದೀರಾ ಸರ್ ಇಲ್ಲಿ?
ಆರ್ಗಾನಿಕ್ ಉಪಯೋಗಿಸೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ ಸರ್ ಗಿಡ.
ಹ್ಞೂ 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 ಹ್ಞೂ
ಸೂಡೋಮನಸ್ ಇರ್ಬೋದು, ಪೆಸ್ಲೋಮನಸ್ಸು, ಟ್ರೈಕೋಡರ್ಮಾ, ಅದು ಪ್ರತಿಯೊಂದು ತಿಂಗಳಿಗೂ ನಾವು ಯೂಸ್ ಮಾಡೋದ್ರಿಂದ ಗಿಡ ತುಂಬ ಹೆಲ್ತಿಯಾಗಿದೆ.
ಹ್ಞೂ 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 ಓಕೆ, ಬಯಾಲಜಿಕಲ್ ಕಂಟ್ರೋಲ್ಸ್ನ ನೀವು ಯೂಸ್ ಮಾಡ್ತೀರಾ.
ಹೌದು ಸರ್.
ಸೂಡೋಮೋನಾಸ್ ಇರ್ಬೋದು, ಟ್ರೈಕೋಡರ್ಮಾ ಇರ್ಬೋದು, ಪೆಸ್ಲಮೈಸಿಲ್ಸು.
ಹೌದು ಹೌದು.
ಓಕೆ, ಈ ಥರದನ್ನ ನೀವು ಯೂಸ್ ಮಾಡ್ಕೊತಾ ಇದ್ದೀರಾ. ಇದ್ರೊಟ್ಟಿಗೆ ಕೆಮಿಕಲ್ಗಳನ್ನ ಕೂಡ ಬಳಸ್ತೀರಾ, ರಾಸಾಯನಿಕ ಗೊಬ್ಬರಗಳನ್ನ ಕೂಡ ಬಳಸ್ತೀರಾ?
ರಾಸಾಯನಿಕ ಬಳಸಿ ಮೈಕ್ರೋ ನ್ಯೂಟ್ರಿಯೆಂಟ್ ಜೊತೆ ವ್ಯಾಮ್ ಅಂತ ಯೂಸ್ ಮಾಡ್ತೀವಿ.
ಹ್ಞೂ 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 ವ್ಯಾಮು ಕೂಡ ಬಳಸ್ಕೊಂತೀರಾ?
ವ್ಯಾಮ್ ಬಳಸ್ಕೊತೀವಿ.
ಓಕೆ. ಹ್ಞೂ
ವ್ಯಾಮ್ ಬಳಸೋದ್ರಿಂದ ರೂಟ್ ಚೆನ್ನಾಗಿ ಹೋಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ. ಹ್ಞೂ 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 ಗಿಡ ಹೆಲ್ತಿಯಾಗಿ ಬರುತ್ತೆ.
ಅದರಿಂದ ಗಿಡ ಹೆಲ್ತಿಯಾಗಿರುತ್ತೆ
ಇವಾಗ ನಿಮಗೆ ಕ್ರಾಪ್ ನೋಡ್ತಾ ಇದ್ದೀರಾ ಸರ್, ಈ ಒಂದು ಕ್ರಾಪಿಗೆ ನೀವು ಎಷ್ಟು ಪರ್ಸೆಂಟ್ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡಿದ್ದೀರಾ, ಎಷ್ಟು ಪರ್ಸೆಂಟ್ ಆರ್ಗಾನಿಕ್ ಗೊಬ್ಬರಗಳು ಅಂದ್ರೆ ಜೀವಾಣು ಗೊಬ್ಬರಗಳನ್ನ ಯೂಸ್ ಮಾಡಿದ್ದೀರಾ ಸರ್?
ಸರ್. ಆರ್ಗಾನಿಕ್ಕು ಒಂದು 60% ಯೂಸ್ ಮಾಡಿದ್ರಿ, ರಾಸಾಯನಿಕ ಗೊಬ್ಬರಗಳು ಒಂದು 40% ಯೂಸ್ ಮಾಡಿದ್ರಿ.
ಓಕೆ, 40% ಯೂಸ್ ಮಾಡಿದ್ದೀರಾ. ಕ್ರಾಪ್ ಚೆನ್ನಾಗಿ ಬರ್ತಾ ಇದೆ ಇವಾಗ?
ತುಂಬ ಚೆನ್ನಾಗಿ ಬಂದಿದೆ ಸರ್.
ಇವಾಗ ಕೆಮಿಕಲ್ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಬರುತ್ತಾ ಅಥವಾ ಎರಡು ಮಿಕ್ಸ್ಡ್ ಕಾನ್ಸೆಪ್ಟಲ್ಲಿ ಹೋಗೋದ್ರಿಂದ ಚೆನ್ನಾಗಿ ಬರುತ್ತೆ?
ಎರಡು ಮಿಕ್ಸಡ್ ಕಾನ್ಸೆಪ್ಟಲ್ಲಿ ಹೋದ್ರೇ ಸರ್ ಆಗೋದು, ಚೆನ್ನಾಗಿ ಬರುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ. ವೀಕ್ಷಕರೇ, ನೀವಿಲ್ಲಿ ಗಮನಿಸಬೇಕು, ನಾವಿಲ್ಲಿ ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂತ ಬಂದಾಗ ಬರೀ ಏಕಮುಖವಾಗಿ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ನಾವಿಲ್ಲಿ ಸಮಗ್ರ ಪೋಷಕಾಂಶನ ಗಿಡಕ್ಕೆ ಕೊಟ್ಟಾಗ ಗಿಡ ಆರೋಗ್ಯವಾಗಿ ಬರುತ್ತೆ.
ಗಿಡಕ್ಕೆ ರೋಗಮುಕ್ತವಾಗಿ ಮತ್ತೆ ಲೋಡಿಂಗ್ ತಗೊಳಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ಆಗ್ಬೇಕಂತ ಹೇಳಿದ್ರೆ ನಾವು ಇಲ್ಲಿ ಬಯಾಲಜಿಕಲ್ ಕಂಟ್ರೋಲ್ ಏಜೆಂಟ್ಗಳನ್ನ ಕೂಡ ಬಳಸಬೇಕಾಗುತ್ತೆ. ಅಂದ್ರೆ ಜೀವಾಣು ಗೊಬ್ಬರಗಳನ್ನ ಬಳಸಬೇಕಾಗುತ್ತೆ. ಅದ್ರ ಜೊತೆಯಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನ ಕೂಡ ವಾತಾವರಣಕ್ಕೆ ಅನುಗುಣವಾಗಿ ಬಳಸಬೇಕಾಗುತ್ತೆ. ಆ ಒಂದು ಪದ್ಧತಿನ ಈ ಒಂದು ರೈತರು ಅನುಸರಿಸ್ತಾ ಇದ್ದಾರೆ. ಓಕೆ ಸರ್, ಇವಾಗ ನೀವು ರಾಸಾಯನಿಕ ಗೊಬ್ಬರಗಳು ಮತ್ತೆ ಜೀವಾಣು ಗೊಬ್ಬರಗಳನ್ನ ಒಟ್ಟಿಗೆ ಸೇರಿಸಿ ಬಳಸ್ತಾ ಇರೋದ್ರಿಂದ ಇವಾಗ ಕೀಟ ನಿರ್ವಹಣೆ ಇರ್ಬೋದು, ರೋಗ ನಿರ್ವಹಣೆ ಬಗ್ಗೆ
ಹೌದು ಸರ್, ನಾವು VBM ಪ್ರತಿ 10 ಲೀಟ್ರಿಗೆ
VBM use ಮಾಡ್ತಾ ಇದ್ದೀರಾ?
VBM use ಮಾಡ್ತಿದ್ದೀವಿ. ಬಟ್ ಅದರಿಂದ ತುಂಬ ನಿವಾರಣೆ ಆಗಿದೆ sir.
Okay, VBM use ಮಾಡೋದ್ರಿಂದ ನಿಮಗೆ ಈಗ ಕೀಟಗಳು ಇದೆಲ್ಲ ಕಂಟ್ರೋಲಿಗೆ ಬರ್ತಾ ಇದೆ.
ಹೌದು.
ಮತ್ತೆ ಫಂಗಸ್ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ ನೀವು ಇವಾಗ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತೆ ಬ್ಯಾಸಿಲಸ್ಸು, ಈ ಮೈಕ್ರೋಬೆಲ್ ಕನ್ಸೋರ್ಷಿಯಂ ಈ ಥರದವು ಕೂಡ ನೀವು ಸ್ಪ್ರೇ ಮಾಡ್ತಾ ಇದ್ದೀರಾ?
ಹೌದು ಸರ್, LMC ಅಂತ use.
LMC liquid microbial consortium spray ಮಾಡ್ತಾ ಇದ್ದೀರಾ.
ಹೌದು,
ಓಕೆ, ಇದು ಸ್ಪ್ರೇ ಮಾಡಿದ್ಮೇಲೆ ನಿಮಗೆ ಕಂಟ್ರೋಲಿಗೆ ಬರ್ತಾ ಇದೆಯಾ ಸರ್ ರೋಗಗಳೆಲ್ಲ?
ತುಂಬ ಕಂಟ್ರೋಲ್ ಬರ್ತಿದೆ ಸರ್.
ಇವಾಗ ನಾವು ಅದನ್ನೇ ಕೆಮಿಕಲ್ ಅಲ್ಲಿ ಹೋದಾಗ ಏನಾಗ್ತಾ ಇತ್ತು ಸರ್, ನಿಮಗೆ ಪ್ರಾಬ್ಲಮ್ ಏನು ಬರ್ತಾ ಇತ್ತು ಗಿಡಗಳಿಗೆ? ಈಗ ನಾವು ಬಯಾಲಜಿಕಲ್ ಕಂಟ್ರೋಲ್ ಸ್ಪ್ರೇ ಮಾಡ್ತಾ ಇದೀವಿ, ಕೆಮಿಕಲ್ ಹೋಗಿದ್ದಾಗ ಏನಾಗ್ತಾ ಇತ್ತು?
ಹೆವಿ ಕೆಮಿಕಲ್ಗೆ ಹೋದಾಗ ಫುಲ್ ಲೋಡ್ ಯಥೇಚ್ಛವಾಗಿ ಇದಾಗಿರೋದ್ರಿಂದ ಸ್ವಲ್ಪ ಇದಾಗ.
ಹ್ಮ್ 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 ಗಿಡಕ್ಕೆ ಸ್ಟ್ರೆಸ್ ಆಗೋದು ಈ ತರ ಏನಾರು ಆಗ್ತಾ ಇತ್ತಾ?
ಹೌದು ಸರ್, ಸ್ಟ್ರೆಸ್.
ಗಿಡಗಳು ಈಗ ಮಧ್ಯಾಹ್ನ ಬಿಸಿಲಲ್ಲಿ ಬಂದಾಗಲೂ ಕೂಡ ಕಂಗೊಳಿಸ್ತಾ ಇದ್ದಾವೆ, ತುಂಬಾ ಚೆನ್ನಾಗಿ ನೋಡಕ್ಕೆ ಸಿಗ್ತಾ ಇದ್ದಾವೆ.
ಹೌದು ಸರ್.
ಇದೇ ಕೆಮಿಕಲ್ ತುಂಬಾ ಯಥೇಚ್ಛವಾಗಿ ಯೂಸ್ ಮಾಡೋ ಟೈಮಲ್ಲಿ ಈ ತರ ಇರ್ತಾ ಇತ್ತಾ ಗಿಡಗಳು?
ಇಲ್ಲ ಸರ್, ಈ ಥರ ಇಲ್ಲ.
ಈ ತರ ಇರ್ತಾ ಇರಲಿಲ್ಲ ಗಿಡಗಳು. ಓಕೆ, ನಮಗೆ ಆರ್ಗಾನಿಕ್ ಏನು ಬಯಾಲಜಿಕಲ್ ಕಂಟ್ರೋಲ್ ನಾವು ಮಾಡ್ತಾ ಇದೀವಿ, ಹಾಗಾಗಿ ಗಿಡಕ್ಕೆ ಸ್ಟ್ರೆಸ್ ಆಗ್ತಾ ಇಲ್ಲ. ಈಗ ಎನ್ವೈರನ್ಮೆಂಟಲ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಈಗ ವಾತಾವರಣದಿಂದ ಬರುವಂತ ಒಂದು ಒತ್ತಡ ಗಿಡಗಳಿಗೆ, ಆ ಒತ್ತಡ ಕಡಿಮೆ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಗಿಡದಲ್ಲಿ?
ಹೌದು ಸರ್,
ಓಕೆ, ಇವಾಗ ನಾವು ಈ ಒಂದು ಗಿಡನ ನೋಡ್ತಾ ಇದೀವಿ. ಇದರಲ್ಲಿ ಕಾಯೆಲ್ಲ ತುಂಬಾ ಚೆನ್ನಾಗಿ ತಗೊಂಡಿದೆ, ಲೋಡಿಂಗು ತುಂಬಾ ಚೆನ್ನಾಗಿ ತಗೊಂಡಿದೆ.
ಹೌದು,
ಇದೇ ರೀತಿ ನಿಮ್ಮ ತೋಟ ಎಲ್ಲಾ ಭಾಗದಲ್ಲೂ ಇದೆಯಾ?
ಎಲ್ಲ ಕಡೆ ಒಂದೇ ಸಮಾನವಾಗಿದೆ ಸರ್, ಯೂನಿಫಾರ್ಮೇಟಾಗಿ ಬಂದಿದೆ.
ಯೂನಿಫಾರ್ಮಿಟಿಗೆ ಬಂದಿದೆ ನಿಮಗೆ ತೋಟ, ಕಾಯಿ ತುಂಬಾ ಚೆನ್ನಾಗಿ ಲೋಡಿಂಗ್ ತಗೊಂಡಿದೆ.
ತುಂಬ ಚೆನ್ನಾಗಿ ಲೋಡಿಂಗ್ ಆಗೈತೆ
ಅಂದಾಜು ನಿಮ್ಮ ಅಂದಾಜು ಎಷ್ಟು ಇರ್ಬೋದು ಸರ್ ಇದರಲ್ಲಿ ಲೋಡು?
ಸರ್. ಇದರಲ್ಲಿ 150ಯಿಂದ 180 ಕಾಯಿ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದಾಜು 130 kg to 35 kg, ಒಂದೊಂದು ಗಿಡದಲ್ಲಿ 40 kg ಬರೋ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಹಾಂ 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 ಅಂದಾಜಿನ ಮೇಲೆ ನೋಡಿದ್ರೆ ನಮಗೆ ಅವರೇಜ್ ಅಲ್ಲಿ ಲೆಕ್ಕ ಹಾಕಿದ್ರು 35ರಿಂದ 40 ಕೆಜಿವರೆಗೂ ಬರುವಂಥದ್ದು ಯೂನಿಫಾರ್ಮಿಟಿಯಾಗಿ ಬಂದಿದೆ, ಎಲ್ಲ ಒಂದು ಭಾಗದಲ್ಲೂ ಬಂದಿದೆ ನಿಮಗೆ.
30 ಬರೋದು. ಹೌದು
ಓಕೆ, ಈಗ ಒಂದು ನಾನು ಕೇಳಿದ್ದೇನಂತ ಹೇಳಿದ್ರೆ, ಯಾವಾಗ ಗಿಡ ಲೋಡಿಂಗ್ ಹೋಗುತ್ತೆ, ಲೋಡಿಂಗ್ ಹೋದಂಥ ಟೈಮಲ್ಲಿ ವಿಲ್ಟ್ ಸಮಸ್ಯೆ ಜಾಸ್ತಿಯಾಗಿ ಗಿಡ ಸಾಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು
ಈ ರೀತಿ ವಿಲ್ಟ್ ಸಮಸ್ಯೆ ಬರೋದಕ್ಕಿಂತ ಮುಂಚೆ ನೀವು ಏನು ಪ್ರಿಕಾಷನ್ಸ್ ತಗೊಂತಾ ಇದ್ರಿ ಸರ್?
ಸರ್, ಅದೇ ನಾವು ಹೇಳಿದ್ವಲ್ಲ, ಇದು ಪ್ರತಿ ತಿಂಗಳು ಸೂಡೋಮೋನಸ್ ಇರ್ಬೋದು, ಫೆಸ್ಲಾಮನಸ್ಸು, ಟ್ರೈಕೋಡರ್ಮಾ, VBM ಇದೆಲ್ಲ ಬಿಡೋದ್ರಿಂದ ತುಂಬ ಗಿಡ ಇಳುವರಿ.
ಹ್ಮ್ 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 ವ್ಯಾಮ್ ಕೂಡ ಬಳಸ್ತೀರಾ?
ಹೌದು ಸರ್, ವ್ಯಾಮ್ ಬಳಸ್ತೀವಿ.
ವ್ಯಾಮು ಕೂಡ ಕೊಡ್ತೀರಾ,
ವೈಟ್ ರೂಟ್ ಚೆನ್ನಾಗಿ ಇಳುವರಿ ಇದಾಗುತ್ತೆ, ಡೆವಲಪ್ಮೆಂಟ್, ಗಿಡ ಡೆವಲಪ್ಮೆಂಟ್ ಆಗುತ್ತೆ.
ಡೆವಲಪ್ಮೆಂಟ್ ಆಗುತ್ತೆ. ಹ್ಮ್ ಹ್ಮ್ ಈಗ ನಾವು ಮಾರ್ಕೆಟಿಂದ ತಗೊಂಬರುವಂಥ ಜೀವಾಣುಗಳನ್ನ ನೀವು ಎನ್ಹಾನ್ಸ್ ಮಾಡಿ, ಅಂದ್ರೆ ಡ್ರಮ್ಮಲ್ಲಿ ಕಲ್ಚರ್ ಮಾಡಿ ಬಿಡ್ತಾ ಇದ್ದೀರಾ ಅಥವಾ ಡೈರೆಕ್ಟ್ ಆಗಿ ಬಿಡ್ತಾ ಇದ್ದೀರಾ ಸರ್?
ಹಾಂ, ಡ್ರಮ್ಮಲ್ಲಿ ಕಲ್ಚರ್ ಮಾಡಿ ಬಿಡ್ತೀವಿ ಸರ್.
ಕಲ್ಚರ್ ಮಾಡಿ ಬಿಡ್ತಾ ಇದ್ದೀರಾ, ಎನ್ಹಾನ್ಸ್ ಮಾಡಿ ಬಿಡ್ತಾ ಇದ್ದೀರಾ, ಕಡಲೆ ಹಿಟ್ಟು ಬೆಲ್ಲ ಇದನ್ನ ಜೋಡಿಸಿ.
ಹೌದು, ಕಡಲೆ ಹಿಟ್ಟು, ಬೆಲ್ಲ ಮತ್ತು ಟ್ರೈಕೋಡರ್ಮಾ, ಫೆಸ್ಲಮನಸ್ಸು ಎಲ್ಲ ಸೇರಿ.
ಹ್ಮ್ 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 ನೋಡಿ ರೈತ ಬಂದವರು, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ವಿಲ್ಟ್ ಸಮಸ್ಯೆ ಅಂತ ಬಂದಾಗ ವಿಲ್ಟ್ನ ಕಂಟ್ರೋಲ್ ಮಾಡ್ಲಿಕ್ಕೆ ತುಂಬಾನೇ ಕೆಮಿಕಲ್ಗಳನ್ನ ಮಣ್ಣಿಗೆ ಸುರಿಬೇಕಾಗುತ್ತೆ.
ಬಟ್ ಈ ರೈತರು ಬುದ್ಧಿವಂತಿಕೆ ಮಾಡಿ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಾರುಕಟ್ಟೆಯಲ್ಲಿ ದೊರೆಯುವಂತಹ ಒಂದು ಜೀವಾಣುಗಳನ್ನ ಏನಿರ್ಬೋದು, ಇವಾಗ ನಮ್ಮ ಟ್ರೈಕೋಡರ್ಮ ಇರ್ಬೋದು, ಸೂಡೋಮೋನಸ್ ಇರ್ಬೋದು, ಬ್ಯಾಸಿಲಸ್ ಇರ್ಬೋದು, ಇದ್ರ ಜೊತೆನಲ್ಲಿ ಇವಾಗ ನಾವು ವ್ಯಾಮ್ ಇರ್ಬೋದು, ಈ ತರ ಒಂದು ಜೀವಾಣುಗಳನ್ನ ತಗೊಂಬಂದು ಇವರು ಡ್ರಮ್ ಅಲ್ಲಿ ಅದನ್ನ ಕಲ್ಚರ್ ಎನ್ಹಾನ್ಸ್ ಮಾಡ್ತಾ ಇದ್ದಾರೆ. ಎನ್ಹಾನ್ಸ್ ಮಾಡಿದಾಗ ನಮಗೆ ಖರ್ಚು ಕಡಿಮೆ ಆಗುತ್ತೆ, ಯಥೇಚ್ಛವಾಗಿ ನಮಗೆ ಲಿಕ್ವಿಡ್ ಸಿಗುತ್ತೆ. ಆ ಒಂದು ಲಿಕ್ವಿಡ್ ಅನ್ನ ಅವರು ಮಣ್ಣಿಗೆ ಕೊಡ್ತಾ ಇದ್ದಾರೆ. ಹೀಗೆ ಕೊಡೋದ್ರಿಂದ ಏನಾಗುತ್ತೆ, ಸಾಯಿಲ್ ಬಾರ್ನ್ ಡಿಸೀಸ್ ಅಂತ ನಾವೇನ್ ಹೇಳ್ತೀವಿ, ಆ ಒಂದು ಡಿಸೀಸ್ಗಳು ಅಲ್ಲೇ ಕಂಟ್ರೋಲ್ ಬರ್ತವೆ. ಕಂಟ್ರೋಲಿಗೆ ಬರೋದ್ರಿಂದ ಗಿಡ ಲೋಡಿಂಗ್ ತಗೊಂಡಂತ ಟೈಮಲ್ಲಿ ಬರುವಂತ ವಿಲ್ಟ್ ಸಮಸ್ಯೆ ನಮಗೆ ಮ್ಯಾಕ್ಸಿಮಮ್ ಅವಾಯ್ಡ್ ಆಗುತ್ತೆ. ಈಗ ನಾವು ಕೇಳೋಣ, ಇಲ್ಲಿ ಈ ಒಂದು ತೋಟದಲ್ಲಿ ಸರ್ ಎಷ್ಟು ಗಿಡ ವಿಲ್ಟ್ ಸಮಸ್ಯೆಗೆ ಗುರಿಯಾಗಿದೆ?
ಸೊ ಒಂದು 4 ಗಿಡ ಇದಾಗಿದೆ ಸರ್.
ನೋಡಿ ಸ್ನೇಹಿತರೆ, ಇಲ್ಲಿ ತೋಟ ಇರ್ತಕ್ಕಂಥ ತೋಟ ಇದು 5 ಎಕರೆ. 5 ಎಕರೆಗೆ ಬರೀ 4 ಗಿಡ ವಿಲ್ಟ್ ಸಮಸ್ಯೆಗೆ ಗುರಿಯಾಗಿರ್ತಕ್ಕಂಥದ್ದು. ಇದಕ್ಕೆ ನಮ್ಗೆ ಇಷ್ಟೊಂದು ಪಾಸಿಟಿವ್ ಆಗಿ ನಮಗೆ ವಿಲ್ಟ್ ಅವಾಯ್ಡ್ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವಿಲ್ಲಿ ಬಳಸಿರ್ತಕ್ಕಂಥ ಜೀವಾಣು ಗೊಬ್ಬರಗಳು ಮುಖ್ಯವಾಗಿ ಕಾರಣಗಳಾಗ್ತವೆ.
ಬಟ್ ಮತ್ತೆ ಅದೇ ಇದೆಲ್ಲ ಕೊಟ್ಟಿದ್ಮೇಲೆ ಮತ್ತೆ ಚಿಗುರು ಬಂದು ಅದು ಚೆನ್ನಾಗಿ ಕ್ರಾಪ್ ಬಂದಿದೆ.
ಆ ಗಿಡನೂ ಕೂಡ ಚೇತರಿಸ್ಕೊಂಡಿದೆ.
ಹೌದು.
ಓಕೆ, ನೋಡಿ ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕು, ನಾವು ಆರ್ಗಾನಿಕ್ ಮತ್ತೆ ಕೆಮಿಕಲ್ ಸಮಗ್ರ ಪೋಷಕಾಂಶ ಹೋದಾಗ ವಿಲ್ಟ್ ಸಮಸ್ಯೆನ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ರೈತರು ಅವರ ಒಂದು ಅನುಭವನ ತಿಳಿಸ್ಕೊಂಡು ಕೊಡ್ತಾ ಇದ್ದಾರೆ. ರೈತ ಬಂದವರು ಗಮನಿಸಬೇಕಾಗುತ್ತೆ, ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆನ ಯಾವಾಗ ಮಾಡ್ಕೊಂತೀವಿ, ಆರ್ಗಾನಿಕ್ ವಿತ್ ಕೆಮಿಕಲ್. ಇಲ್ಲಿ ರೈತರು ಹೇಳಿರೋ ಪ್ರಕಾರವಾಗಿ 60% ಆರ್ಗಾನಿಕ್, 40% ಕೆಮಿಕಲ್. ಈ ಒಂದು ಕೆಮಿಕಲ್ ವಾತಾವರಣಕ್ಕೆ ಅನುಗುಣವಾಗಿ, ಅಂದ್ರೆ ರಾಸಾಯನಿಕಗಳು ವಾತಾವರಣಕ್ಕೆ ಅನುಗುಣವಾಗಿ ಬಳಸ್ಕೊಂಡಿರೋದ್ರಿಂದ ತೋಟ ತುಂಬಾ ಚೆನ್ನಾಗಿ ಬಂದಿದೆ. ವಿಲ್ಟ್ ಸಮಸ್ಯೆನೂ ಕೂಡ ಕಡಿಮೆ ಆಗಿದೆ. ನಾಲ್ಕೇ ನಾಲ್ಕು ಗಿಡದಲ್ಲಿ ಮಾತ್ರ ವಿಲ್ಟ್ ಕಾಣಿಸ್ಕೊಂತಾ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ. ತೋಟನ ನಾವು ಒಂದ್ಸತಿ ನೋಡೋಣ ಯಾವ ರೀತಿ ಬಂದಿದೆ. ಸರ್, ನಾವಿಲ್ಲಿ ಗಮನಿಸ್ತಾ ಇದೀವಿ, ನಮ್ಗೆ ಇಲ್ಲಿ 4 ಫ್ರೂಟ್ ಸೆಟ್ ಆಗಿದೆ. ಬಟ್ ಇದನ್ನ ನಾವು ನಿಂಬು ಗಾತ್ರದಲ್ಲಿ ಇದ್ದಾಗಲೇ ನಾವು ಒಂದ್ ಸ್ವಲ್ಪ ಇದನ್ನ ತಿನ್ನಿಂಗ್ ಮಾಡ್ಕೊಂಡಿದ್ರೆ, ಅಂದ್ರೆ ಇದರಲ್ಲಿ 3ನ್ನ ಬಿಡ್ಕೊಂಡು ನಾವು ಒಂದನ್ನ ತೆಗ್ದಿದ್ರೆ, ಈ ಒಂದು ಫ್ರೂಟ್ ನಾವು ತೆಗ್ದಿದ್ರೆ ಆ ಟೈಮಲ್ಲೇನೆ ನಮ್ಗೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಯೂನಿಫಾರ್ಮಿಟಿ ಬರ್ತಾ ಇತ್ತು, ಕಾಯಿ ಸೈಜ್ ಚೆನ್ನಾಗಾಗಿ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇತ್ತು, ಮತ್ತೆ ಮಿಲ್ಲಿ ಬಗ್ಸ್ ಕೂಡ ಕಂಟ್ರೋಲ್ ಆಗ್ತಾ ಇತ್ತು.
ಹೌದು ಸರ್. ಯೂನಿಫಾರ್ಮಿಟಿ ಬರ್ತಿತ್ತು ಮತ್ತು ಮಿಲಿ ಬಗ್ಸ್ ಕಂಟ್ರೋಲ್ ಆಗಿ.
ಅಂದ್ರೆ ಇಲ್ಲಿ ಸ್ಪೇಸ್ ಇರುತ್ತೆ, ಕೀಟಗಳು ಕೂರ್ಲಿಕ್ಕೆ ಮತ್ತೊಂದಕ್ಕೆಲ್ಲ ಅದಕ್ಕೆ ಅನುವಾಗುವಂತ ಜಾಗ ಇರುತ್ತೆ, ಸೂಟಬಲ್ ವೆದರ್ ಸಿಗುತ್ತೆ ಅಲ್ಲಿ, ಅದನ್ನ ನಾವು ಹೋಗ್ಲಾಡಿಸ್ಬೋದು.
ಹೌದು
ಈ ತರ ಥಿನ್ನಿಂಗ್ ನಾವು ಮಾಡ್ಕೊಳೋದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಫ್ರೂಟ್ ಕ್ವಾಲಿಟಿ ಎನ್ಹಾನ್ಸ್ ಆಗುತ್ತೆ, ಮತ್ತೆ ಫಸ್ಟ್ ಕ್ವಾಲಿಟಿ ಫ್ರೂಟ್ಸ್ ನಮಗೆ ತಗೊಳ್ಲಿಕ್ಕಾಗುತ್ತೆ.
ಹೌದು.
ಈ ಒಂದು ಕ್ವಾಲಿಟಿ ಫ್ರೂಟ್ಸ್ ನಾವು ಇಲ್ಲೇನೆ ನಾವು ಮೈನಸ್ ಮಾಡಿದಾಗ, ಅಂದ್ರೆ ಏನು ನಿಂಬು ಗಾತ್ರದಲ್ಲಿರುತ್ತೆ ಆ ಒಂದು ಟೈಮಲ್ಲೇ ನಾವು ಮೈನಸ್ ಮಾಡಿದಾಗ ನಮ್ಗೇನಾಗುತ್ತೆ ಅಂತ ಹೇಳಿದ್ರೆ ಪೋಷಕಾಂಶಗಳು ಈ ಒಂದು ಮೂರಕ್ಕೆ ಸಿಗೋದ್ರಿಂದ ಇದು ಎನ್ಹಾನ್ಸ್ಮೆಂಟ್ ಜಾಸ್ತಿ ಬರುತ್ತೆ. ಇದು ಹೆಂಗೂ ಇವಾಗ ನಮಗೆ ಎನ್ಹಾನ್ಸ್ಮೆಂಟ್ ಜಾಸ್ತಿ ಬರೋದಿಲ್ಲ, ಸೆಕೆಂಡ್ಸ್ಗೆ ಹೋಗುತ್ತೆ. ಇದನ್ನ ನಾವು ಗಮನಿಸಬೇಕಾಗುತ್ತೆ.
ಈ ಒಂದು ಫ್ರೂಟ್ ಥಿನ್ನಿಂಗ್ ಮಾಡೋದನ್ನ ನಾವು ನಿಂಬು ಗಾತ್ರದಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿ ನಾವು ಫ್ರೂಟ್ಸ್ನ ತಗೋಬಹುದು. ಇದ್ರ ಬಗ್ಗೆ ನೀವು ನಾಲೆಜ್ ತಗೊಂಡಿದ್ದೀರಾ?
ಹೌದು ಸರ್, ತಗೊಂಡಿದ್ದು.
ಮ್ಯಾಕ್ಸಿಮಮ್ ಥಿನ್ನಿಂಗ್ ಮಾಡ್ತಾ ಇದ್ದೀರಾ ನೀವು?
ಮ್ಯಾಕ್ಸಿಮಮ್ ಮಾಡ್ತಿದ್ದೀವಿ ಸರ್.
ಅಲ್ಲೊಂದು ಇಲ್ಲೊಂದು ಉಳ್ಕೊಂಡಿದೆ.
ಅಲ್ಲೊಂದು ಅಲ್ಲೊಂದು ಹೊಡ್ಕೊಂಡಿದ್ದೆ.
ಇದು ಉಳ್ಕೊಂಡಿದ್ದು ಒಳ್ಳೇದಾಯ್ತು ನಮ್ಮ ವೀಕ್ಷಕರ ಗಮನಕ್ಕೆ ತರಕ್ಕೋಸ್ಕರ. ಈ ತೋಟದ ಇನ್ನೋರ್ವ ಮಾಲೀಕರಾಗಿರ್ತಕ್ಕಂಥ ಶಂಕರಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಇವರ ಒಂದು ಅನಿಸಿಕೆ ಮತ್ತು ಅನುಭವಗಳನ್ನ ನಾವು ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಶಂಕರಪ್ಪ ಅವರು.
ಹೌದು ಸರ್.
ಓಕೆ, ನಿಮ್ಮ ವೃತ್ತಿ ಸರ್?
ಸರ್ ನಾವು ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ವಿ.
ಓಕೆ.
ನಾವು ಟೀಚರಾಗಿ ಕೆಲಸ ಮಾಡ್ತಾ ಇದ್ವಿ. ನಾವು ಮೊದಲಿಂದನೂ ಕೃಷಿ ಫ್ಯಾಮಿಲಿಯಿಂದ ನಾವು ಬಂದಿರೋದು ಸರ್.
ಹ್ಞೂ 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 ಹ್ಞೂ
ನಾವು ಇಲ್ಲಿ ಕೋಲಲ್ಲಿ ಮತ್ತು ಶ್ರೀನಿವಾಸಪುರ ತಾಲೂಕಿಂದ ಓದ್ತಿರೋವಂಥದ್ದು.
ಓಕೆ ಓಕೆ, joint family ಇದ್ದೀರಾ.
ನಾವು family, joint family, ನಾವು ಅವಿಭಜಿತ ಕುಟುಂಬ.
ಓಕೆ ಓಕೆ. ಈಗ ದಾಳಿಂಬ್ರೆ ನೀವು ಪ್ರಾರಂಭ ಮಾಡುವಂಥ ಟೈಮಲ್ಲಿ ನಿಮಗೆ ಒಂದು ಇನ್ಸ್ಪಿರೇಷನ್ನು ಮತ್ತು ಗೈಡ್ಲೈನ್ ಮಾಡಿದಂಥವ್ರು ಯಾರು?
ನಾವು ಸರ್ ನಾವು ಮೊದಲು ಟೊಮೊಟೊ ಮತ್ತು ತರಕಾರಿಯನ್ನು ಬೆಳೀತಾ ಇದ್ವಿ.
ಓಕೆ.
ನಮಗೆ ದಾಳಿಂಬೆದ ಬಗ್ಗೆ ಅಷ್ಟೇ ಗಮನ ಇರಲಿಲ್ಲ. ನಮ್ಮ ಇದರಲ್ಲಿ ಬೆಳೀತಾರೆ ಅಂತ ಹೇಳ್ಬಿಟ್ಟು ಬೆಳೀತಾ ಅಂತ ನಮಗೆ ಗಮನಕ್ಕೆ ಇರಲಿಲ್ಲ.
ಹ್ಞೂ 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 Okay okay.
But ನಮಗೆ ಪಕ್ಕದ ಊರಾದಂಥ ನಮ್ಮ ಅಣ್ಣನ ಮಗಳಲ್ಲೇ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಅವರು ಅಲ್ಲಿ ಅಶ್ವಥ್ ರೆಡ್ಡಿ ಅಂತ ಹೇಳ್ಬಿಟ್ಟಿದ್ದಾರೆ, ಅಶ್ವಥ್ ರೆಡ್ಡಿ ಸರ್ ಅಂತಿದ್ದಾರೆ.
ಅಶ್ವಥ್ ರೆಡ್ಡಿ ಸರ್. ಹಾಂ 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 ಹಾಂ
ಅವರು ತೋಟದಲ್ಲಿ ಹೋಗಿ ಬರ್ತಾ ಇದ್ರು ಕೆಲಸಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಅವಾಗ ನಮ್ಮ ಹರೀಶ್ ಅಂತ ಹೇಳ್ಬಿಟ್ಟು ಅವ್ರು ಇಂಜಿನಿಯರ್ ಮುಗಿಸ್ತಾ ಇದ್ರು.
ಹ್ಞೂ ಓಕೆ.
ಅವ್ರು ಒಂದು ದಿವಸ ನೋಡ್ಕೊಂಡ್ ಬಂದಾಗ ಹೋಗಿ ಹಿಡಿದ್ಬಿಟ್ಟ, ನಮಗೆ ಬೇಕೇ ಬೇಕು, ಏನಾದರೂ ದಾಳಿಂಬೆ ಬೆಳಿಬೇಕು ಅಂದಾಗ.
ಹ್ಞೂ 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 ಹ್ಞೂ
ಮತ್ತೆ ಅಶ್ವಥ್ ರೆಡ್ಡಿಯನ್ನು ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದೆ ನಾವೇ, ಅಣ್ಣ ಈ ಥರ ಆಟ ಆಡಿದೆ ಅದನ್ನು ಮಾಡಬೇಕು ಅಂದಾಗ ಅವರು ನೋಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಜಮೀನೆಲ್ಲ ಬಂದು ಏನೇ ಅಲ್ಲಿ ಇದೆಲ್ಲ ಎನ್ಕ್ವೈರಿ ಮಾಡಿ ನೋಡಿ, ಜಮೀನು ಸಾಯಿಲು ಮತ್ತು ವಾಟರ್ದು ಎಲ್ಲ ಶಾಂಪಲೆಲ್ಲ ನೋಡಿ ಪರವಾಗಿಲ್ಲ ನಿಮ್ಮ ಇದರಲ್ಲಿ ಬೆಳೀತಾ ಇದೆ ಅಂತ ಹೇಳಿದ್ರು.
ಹ್ಞೂ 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 ಓಕೆ. ಯಾವ ಥರ ಇದೆ ಮಣ್ಣೆಲ್ಲ? ಓಕೆ. ಹ್ಞೂ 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 ಹ್ಞೂ
ಆ ಧೈರ್ಯದಿಂದ ಮತ್ತೆ ನಾವು ಅವರಿಗೆ ದಾಳಿಂಬೆ ಮಾಡ್ತಾ ಇದ್ರು.
ಅವರು ಕೂಡ ತುಂಬ ಚೆನ್ನಾಗಿ ದಾಳಿಂಬೆ ಮಾಡ್ತಾ ಇದ್ದಾರೆ, ಪ್ರಗತಿಪರ ರೈತರು. ಹ್ಞೂ ಹ್ಞೂ
ಅವರಿಂದ ನಾವು ಅವ್ರ ಇಂಪ್ರೆಷನ್ದಿಂದನೇ ಇದುವರೆಗೂ ಅವ್ರದ್ದೇ ಎಲ್ಲ ಸೊಲ್ಯೂಷನ್ ಎಲ್ಲ ಅವ್ರದ್ದೇ ಸಹಕಾರ ಕೊಡ್ತಾ ಇರೋದು.
ಸಹಕಾರ ಕೊಡ್ತಾ ಇದ್ದಾರೆ ಇಲ್ಲಿವರೆಗೂ.
ನಾವು ಯಾವುದೇ ಆಗಲಿ, ಗೊಬ್ಬರ ಆಗ್ಬೋದು, ಇನ್ನೊಂದು ಆಗ್ಬೋದು, ಇನ್ನೊಂದು ಆಗ್ಬೋದು, ಅವರು ಮಾರ್ಗದರ್ಶನ ಇಲ್ದೇನೆ ಯಾವುದು ಒಂದಕ್ಕೆ ನಾವು ಇದನ್ನು ಬಿಡ್ತಾ ಇಲ್ಲ.
ಹ್ಞೂ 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 ಮಾಡ್ತಾ ಇಲ್ಲ,
ಎಲ್ಲ ನಾವು ಅಶ್ವಥ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲೇ ನಾವು ಇದನ್ನು ಮಾಡ್ತಾ ಇರೋದು.
ಮೂವ್ ಮಾಡ್ತಾ ಇಲ್ಲ. ಓಕೆ ಓಕೆ ಓಕೆ. ಒಬ್ಬ ರೈತರಿಂದ ಇನ್ನೊಬ್ಬ ರೈತರಿಗೆ, ರೈತರಿಂದ ರೈತರಿಗೆ ಸಹಾಯ.
ಹೌದು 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 ಸರ್.
ಓಕೆ.
ಹೌದು
ಇನ್ನೊಂದು ಖುಷಿ ವಿಚಾರ ಏನಂತ ಹೇಳಿದ್ರೆ, ಆ ರೈತರು ಅಶ್ವಥ್ ರೆಡ್ಡಿ ಸರ್ ಕೂಡ ನಮ್ಮ ಒಂದು ರೈತರೇ.
ಹೌದು ಸರ್.
ಓಕೆ, ಅವರು ಕೂಡ ಈ ಒಂದು ಫಾರ್ಮಿಂಗ್ನ, ದಾಳಿಂಬೆ ಫಾರ್ಮಿಂಗ್ನ ಅವರು ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಅಂತ ಬಂದಾಗ ಸಮಗ್ರವಾಗಿ ಮಾಡ್ತಾರೆ. ಕೀಟದ ನಿರ್ವಹಣೆಗಳು ಅಂತ ಹೇಳಿ ಬಂದಾಗ ಕೂಡ ಸಮಗ್ರವಾಗಿ ಮಾಡ್ತಾರೆ. ಅದೇ ಒಂದು ಮೆಥಡ್ಗಳನ್ನ ಕೂಡ ನಿಮಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ನಾವು ಈ ಒಂದು ದಾಳಿಂಬೆ ಗಿಡದ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಸಾಯಿಲ್ ಕಂಡೀಷನ್, ಈಗ ನೀವು ಕೂಡ ಶಿಕ್ಷಕರಾಗಿದ್ದೀರಾ.
ಹೌದು ಸರ್.
ನಮ್ಮಲ್ಲಿ ಇವಾಗ ಏನಂತ ಹೇಳಿದ್ರೆ ಸಾಯಿಲ್ ಹೆಲ್ತ್ ತುಂಬಾನೇ ಮುಖ್ಯ ಆಗುತ್ತೆ. ಮಣ್ಣಿನ ಆರೋಗ್ಯ, ಮಣ್ಣಿನ ಆರೋಗ್ಯವಾಗಿದ್ರೆ ನಾವು ಎಷ್ಟೆಲ್ಲ ಪ್ರೊಡಕ್ಷನ್ ತಗೋಬಹುದು, ಏನೆಲ್ಲ ಬೆಳೆಗಳನ್ನ ಬೆಳಿಬಹುದು. ಈ ಮಣ್ಣಿನ ಆರೋಗ್ಯ ಸುಧಾರಣೆ ಆಗ್ಬೇಕಂತ ಹೇಳಿದ್ರೆ ನಾವು ಏನನ್ನ ಮಾಡ್ಬೇಕಾಗುತ್ತೆ ಸರ್ ನಿಮ್ಮ ಒಂದು ಅನುಭವದ ಪ್ರಕಾರವಾಗಿ?
ಸರ್ ನಾವು ಜಾಸ್ತಿ ಸರ್ ಆರ್ಗ್ಯಾನಿಕ್ಗೆ ಹೋಗ್ಬೇಕು ಅಂತಂದ್ರೆ 90 ಎಲ್ಲ 100% ಆರ್ಗ್ಯಾನಿಕ್ ಹೋಗ್ಬಿಟ್ರೆ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದು 56 50 50 ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ಕು ಮಾಡ್ತಾ ಇದೀವಿ, ಕೆಮಿಕಲ್ಗೂ ಹೋಗ್ತಾ ಇದೀವಿ.
ಹ್ಮ್ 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 ಓಕೆ.
ಬಟ್ ತಿಪ್ಪೆ ಗೊಬ್ಬರ ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇವೆಲ್ಲವನ್ನು ಅದರ ಶೇಖರಣೆ ಮಾಡಿ ಸೇರಿಸ್ಕೊಂಡು ಅದರ ಇದಕ್ಕೆ ಬರ್ತಾ ಇದೆ ಸರ್.
ಹ್ಮ್ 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 ಓಕೆ, ಅದರೊಟ್ಟಿಗೆ ಸೇರಿಸ್ತಾ ಇದ್ದೀರಾ. ಹ್ಮ್ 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 ಮಣ್ಣಿನ ಆರೋಗ್ಯನ ಗಮನದಲ್ಲಿ ಇಟ್ಕೊಂಡು ಮಣ್ಣಿಗೆ ತಿಪ್ಪೆ ಗೊಬ್ಬರ ಇರ್ಬೋದು, ಅದ್ರ ಜೊತೆಗೆ ಹಿಂಡಿಗಳು ಇರ್ಬೋದು, ಇದನ್ನೆಲ್ಲದನ್ನು ಕೊಡ್ಕೊಂಡು ನಾವು ಅದ್ರ ಜೊತೆನಲ್ಲಿ ಲಘುವಾಗಿ ನಮಗೆ ಬೇಕಾಗಿದ್ದಂಥ ಟೈಮಲ್ಲಿ ರಾಸಾಯನಿಕಗಳನ್ನ ಬಳಸ್ಕೊಂತಾ ಇದ್ದೀರಾ.
ಗಮನದಲ್ಲಿ ಇಟ್ಕೊಂಡು ಹಾಂ ಹಿಂಡಿಗಳಾಗ್ಬೋದು ಕೊಟ್ಕೊಂಡು ರಾಸಾಯನಿಕಗಳನ್ನು ಕೊಟ್ಕೊಂಡು ಹೋಗ್ತಾ ಬಳಸ್ಕೊಂಡು.
ಅದರೊಟ್ಟಿಗೆ ನಾವು ಜೀವಾಣುಗಳನ್ನ ಕೂಡ ಕೊಡ್ತಾ ಇದ್ದೀರಾ.
ಹೌದೌದು ಸರ್,
ಈ ರೀತಿ ಮಾಡೋದ್ರಿಂದ ಮಣ್ಣಿನ ಆರೋಗ್ಯ ಸುಧಾರಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ ಆರೋಗ್ಯ.
ಸುಧಾರಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
ಹ್ಮ್
ಗಿಡನೂ ಗ್ರೋತಿಂಗು ಚೆನ್ನಾಗಿದೆ, ಗ್ರೋತಿಂಗ್ ಚೆನ್ನಾಗಿದೆ.
ಗ್ರೋತಿಂಗ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ನಮಗೆ ಮಾರ್ಗದರ್ಶನ ಆಗಿ ನಮ್ಮ ಮಂಜು ಡಾಕ್ಟ್ರು ಅವರು ಸ್ವಲ್ಪ ಸಲಹೆ ತಗೊಳ್ತಾರೆ.
ಹ್ಮ್ ಹ್ಮ್ ಮಂಜುನಾಥ್ ಸರ್ ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತಾರೆ.
ಮಂಜುನಾಥ್ ಸರ್ ಮಾರ್ಗದರ್ಶನ ಅವಾಗ ಅವಾಗ ಸಲಹೆ ತಗೊಳ್ತಾ ಇರ್ತೀವಿ.
ಓಕೆ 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 ಮಂಜುನಾಥ್ ಸರ್ ನಿಮಗೆ ಮಾರ್ಗದರ್ಶನ ಇವಾಗ ಜೀವಾಣು ಗೊಬ್ಬರಗಳಾಗ್ಬೋದು, ಮತ್ತೆ ಯಾವ ಒಂದು ಟೈಮಲ್ಲಿ ಯಾವ ಒಂದು ಸ್ಪ್ರೇಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ.
ಹೌದೌದು, ನಮಗೇನೋ ಸಮಸ್ಯೆ ಇದ್ದಾಗ ಫೋನ್ ಕಾಂಟ್ಯಾಕ್ಟಲ್ಲಿ ಮಾತಾಡಿಕೊಂಡು ಎಲ್ಲ ಮಾಹಿತಿಯನ್ನು ಅವರ ಮಾಹಿತಿ ತಗೊಳ್ತಾ ಇರ್ತೇವೆ ಸರ್.
ಹ್ಮ್ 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 ಅವ್ರ ಮಾಹಿತಿಯಿಂದ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನಿಮಗೆ ಇವಾಗ ಖುಷಿ ಅನಿಸ್ತಾ ಇದೆಯಾ ಸರ್ ದಾಳಿಂಬೆ ನೋಡಿ?
ಖುಷಿ ಅನಿಸ್ತದೆ ಸರ್, ಪರವಾಗಿಲ್ಲ.
ಎರಡನೇ ವರ್ಷದ ಕ್ರಾಪ್ ಇಷ್ಟು ಲೋಡಿಂಗ್ ತಗೊಂಡಿದೆ.
ಲೋಡಿಂಗ್ ಜಾಸ್ತಿ ಅಂತಂದ್ರೆ ಬಟ್ ಸ್ಟಾರ್ಟಿಂಗಲ್ಲಿ ಥಿನ್ನಿಂಗ್ ಮಾಡ್ಕೋಬೇಕಾಗಿತ್ತು.
ಹ್ಮ್ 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 ಥಿನ್ನಿಂಗ್ ಮಾಡ್ಕೋಬೇಕಾಗಿತ್ತು.
ಅದು ನೆಕ್ಸ್ಟ್ಗೆ ಅದನ್ನು ಪ್ರಾಕ್ಟೀಸ್ ಮಾಡ್ತೀವಿ, ಕರೆಕ್ಟಾಗಿ ಆಗ್ತದೆ
ಹ್ಮ್ ಹ್ಮ್ ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಕರೆಕ್ಟ್ ಆಗೋಗುತ್ತೆ. ಓಕೆ, ಇವಾಗ ಇರ್ತಕ್ಕಂಥ ಲೋಡಿಂಗು ಮತ್ತೆ ಕಾಯಿ ಶೈನಿಂಗ್ ಇರ್ಬೋದು, ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್ ನೀವು?
ಸರ್. ಕ್ವಾಲಿಟಿ ಎಲ್ಲ ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಹ್ಮ್ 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 ಸೈಜಲ್ಲಿ ವೇರಿಯೇಷನ್ ಸರ್.
ಲೋಡಿಂಗಿಂದ ಸ್ವಲ್ಪ ವೇಟ್ ಸೈಜಲ್ಲಿ ವೇರಿಯೇಷನ್ ಸ್ವಲ್ಪ ಇದಿದೆ ಅಷ್ಟು ಬಿಟ್ಟರೆ
ಓಕೆ, ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಲೋಡಿಂಗ್ ಜಾಸ್ತಿ ಬಿಟ್ಟಿದ್ರಿಂದ ಸ್ವಲ್ಪ ಸೈಜ್ ಕಡಿಮೆ ಬರ್ತಾ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ. ಅವರ ಒಂದು ಅನುಭವಕ್ಕೂ ಕೂಡ ಅದು ಬಂದಿದೆ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅಂದ್ರೆ ಅನುಭವ ಪಡ್ಕೊಂತ ಪಡ್ಕೊಂತ ನಾವು ಪರ್ಫೆಕ್ಟ್ ಆಗ್ತೀವಿ. ಅಲ್ಲಿವರೆಗೂ ಪರ್ಫೆಕ್ಟ್ ಆಗಿರೋದಿಲ್ಲ ಯಾರೂ. ಈಗ ಬೇಸಿಕಲಿ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ನಾನು ಎಲ್ಲ ತಿಳ್ಕೊಂಡು ಬಂದಿದ್ದೀನಿ ಇಲ್ಲ, ತಿಳಿಯೋ ತುಂಬಾ ಇರುತ್ತೆ. ಅಗ್ರಿಕಲ್ಚರ್ ಇರ್ಬೋದು, ಬೇರೆ ವಿಚಾರ ಇರ್ಬೋದು. ಹಾಗೆ ಇಲ್ಲಿ ಥಿನ್ನಿಂಗ್ನಲ್ಲಿ ನಾವು ಸ್ವಲ್ಪ ಎಡವಿದ್ದಕ್ಕೋಸ್ಕರ ಫ್ರೂಟ್ ಸೈಜ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅನ್ನೋದು ರೈತರ ಒಂದು ಅನುಭವ. ಓಕೆ ಸರ್, ಈಗ ನಮ್ಮ ರೈತರುಗಳು ಬೇರೆಯವರು ಮಾಡ್ಬೇಕಂತ ಬರ್ತಾರೆ, ಅವರು ಸಮಗ್ರ ನಿರ್ವಹಣೆ ಮಾಡಿದ್ರೆ ಅನುಕೂಲ ಅಂತ ಹೇಳ್ತೀರಾ ಅಥವಾ ಏಕಮುಖ ನಿರ್ವಹಣೆ ಮಾಡಿದ್ರೆ ಅನುಕೂಲ ಅಂತ ಹೇಳ್ತೀರಾ?
ಸರ್. ಸಮಗ್ರ ಇದು ಮಾಡಿದ್ರೆ ಅನುಕೂಲ ಸರ್. ಏಕರೀತಿಯನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್ ಇದು.
ಹ್ಮ್ ಹ್ಮ್
ಯಾಕಂತಂದರೆ ಭಾರಿ ಸೂಕ್ಷ್ಮವಾದಂಥದ್ದು.
ಹ್ಮ್ ಹ್ಮ್
ಬಟ್ ನಾವು ಟೊಮೆಟೊ ಬೆಳೆದಂಗೆ ಬೆಳೆಯೋಕ್ಕಾಗಲ್ಲ, ಇದು ಭಾರಿ ಸೆನ್ಸಿಟಿವ್ ಇರೋದ್ರಿಂದ
ಹ್ಮ್ ಹ್ಮ್ ಓಕೆ, ಮತ್ತೆ ಗಿಡದ ಆರೋಗ್ಯನೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
ಇಂಪಾರ್ಟೆಂಟ್ ಆಗ್ತದೆ ಸರ್.
ಮಣ್ಣಿನ ಆರೋಗ್ಯ, ಗಿಡದ ಆರೋಗ್ಯ ನೋಡ್ಕೋಬೇಕಾಗುತ್ತೆ.
ಮಣ್ಣಿನ ಆರೋಗ್ಯ, ಗಿಡದ ಆರೋಗ್ಯ ಎರಡೂ ನಾವು ನೋಡ್ಕೋಬೇಕಾಗತ್ತೆ, ಇದು ನಡ್ಕೋಬೇಕು.
ಇದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ನಾವು ಒಂದೇ ಒಂದ್ಸತಿಗೆ ಕೆಮಿಕಲ್ ಹಾಕಿ ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು ತಗೊಂಡ್ಬಿಟ್ಟು ನಾವು ಗಿಡಕ್ಕೆ ತಾಕಕ್ಕಾಗಲ್ಲ, ಟೊಮೊಟೊ ಗಿಡದ ತರ.
ಹಾಂ, ಅದೇ ಸರ್, ಟೊಮೆಟೊ
ಇದು ಗಿಡನ ಉಳಿಸ್ಕೊಂಡಷ್ಟು ನಮಗೆ ಲಾಂಗ್ ಡ್ಯೂರೇಷನ್ ವರೆಗೂ ನಮಗೆ
ಲಾಂಗ್ ಡ್ಯೂರೇಷನ್ ಆಗುತ್ತೆ. ಇದು ಖರ್ಚು ಜಾಸ್ತಿ ಇರುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಒಂದೇ ಸಲ ನಾವು ತಗೊಳ್ಳೋದಕ್ಕೂ ಕಷ್ಟ ಸರ್, ಅದು ಕಷ್ಟ ಆಗ್ತದೆ.
ಕಷ್ಟ ಆಗುತ್ತೆ. ಓಕೆ, ಹಾಗಾಗಿ ನಾವು ಸಮಗ್ರ ನಿರ್ವಹಣೆಯಲ್ಲಿ ಹೋದಾಗ ಗಿಡದ ಆರೋಗ್ಯ ಸುಧಾರಿಸಿ ಗಿಡನೂ ಚೆನ್ನಾಗಿರುತ್ತೆ, ನಮಗೆ ಫ್ರೂಟನ್ನು ಚೆನ್ನಾಗಿ ಬರುತ್ತೆ, ಮಣ್ಣಿನ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಗಿಡ ಚೆನ್ನಾಗಿರುತ್ತೆ, ಮಣ್ಣಿನ ಆರೋಗ್ಯ ಇರುತ್ತೆ, ಗಿಡಕ್ಕೆ ಆರೋಗ್ಯ.
ಮಣ್ಣು ಆರೋಗ್ಯವಾಗಿದ್ರೆ ಗಿಡ ಆರೋಗ್ಯ ಇರಲೇಬೇಕಲ್ಲ. ಓಕೆ ಸರ್, ಮಣ್ಣಿನ ಆರೋಗ್ಯಕ್ಕೆ ನೀವು ಇವಾಗ ವ್ಯಾಮ್ ಕೊಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೇವೆ ನಾವು.
ಹೌದೌದು ಸರ್.
ಓಕೆ, ವ್ಯಾಮ್ ಕೊಟ್ಟ ಮೇಲೆ ನಮ್ಮ ಗಿಡದಲ್ಲಿ ಬೇರುಗಳು ಮತ್ತೊಂದ್ರ ಬಗ್ಗೆ ನಾವು ನೋಡಿದ್ರೆ
ಆ ರೂಟ್ಸು ನಮಗೆ ಒಂದ್ಸಲ ನಾವು ಬಂದಾಗ ರೂಟ್ಸ್ ಅವಾಗ ಅವಾಗ ನಮ್ಮ ಅಶ್ವಥ್ ರೆಡ್ಡಿನ ಆಗ್ಬೋದು, ಮಂಜು ಸರ್ ಆಗ್ಬೋದು, ಅವಾಗ ತೆಗಿಸ್ತಾರೆ ನಮಗೆ ಒಂಥರ ರೂಟ್ಸ್ ಏನಾದರೂ ಗಂಟು ಕಟ್ಟಿರೋದು ಅದನ್ನು ರೂಮ್ ಚೆಕ್ ಮಾಡಿಸೋದಕ್ಕೆ ಅವಾಗ ಹೇಳ್ತಾ ಇರ್ತಾರೆ, ಇದು ವಾಮ್ ಜಾಸ್ತಿ ಬಿಡಬೇಕಾಗತ್ತೆ ಸ್ವಲ್ಪ, ಇಲ್ಲ ಅಂದರೆ ವಿಲ್ಟ್ ನೆಕ್ಸ್ಟ್ ಇಯರ್ಗೆ ಡೆಫಿನೆಟಾಗಿ ಆಗೇ ಆಗ್ತದೆ ಈ ಗಿಡ ಅಂತ ಹೇಳ್ಬಿಟ್ಟು.
ಹ್ಮ್ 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 ತೆಗಿಸ್ತಾರೆ. ಹ್ಮ್ ಹ್ಮ್ ನೆಮಟೋಡ್ಸ್ ಪ್ರಾಬ್ಲಮ್ ಇದೆಯಾ ಅಂತ ಚೆಕ್ ಮಾಡ್ಲಿಕ್ಕೆ. ಹ್ಮ್ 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 ಹ್ಮ್
ಅದಕ್ಕೆ ತಕ್ಕಂತೆ ಮತ್ತೆ ಅದನ್ನು ಅನುಸರಿಸ್ತೀವಿ.
ಅನುಸರಿಸ್ತೀರಾ? ಓಕೆ, ವ್ಯಾಮನ್ನ ಕೊಡ್ಕೊಂಡು ಬೇರಿನ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಗಮನ ಕೊಡ್ತಾ ಇರೋದ್ರಿಂದ ನಮಗೆ ವಿಲ್ಟ್ ಸಮಸ್ಯೆನ ಅವಾಯ್ಡ್ ಮಾಡ್ಕೊಳಕ್ಕೆ.
ಹೆಚ್ಚಿನ ಗಮನ ಕೊಡ್ಕೊಂಡು ವಿಲ್ಟ್ ಸಮಸ್ಯೆನ ಅವಾಯ್ಡ್ ಮಾಡ್ತಾ ಇದ್ವಿ ನಾವು.
ಓಕೆ,
ಇಷ್ಟು ತೋಟಕ್ಕೆಲ್ಲ ಸೇರಿ ನಾಲ್ಕು ಗಿಡ ಆಗಿದೆ.
ಹ್ಮ್ ಹ್ಮ್
ನಾಲ್ಕು ಗಿಡನೂ ಅದು ಸೇತರಿಸ್ಕೊಂಡಿದೆ.
ಚೇತರಿಸ್ಕೊಂಡೈತೆ.
ಯಾವುದೇ ಆಗಲಿ ಅದನ್ನು ಪೂರ್ತಿ ಇದಾಗಿಲ್ಲ, ಪೂರ್ತಿ ಹೋಗಿಲ್ಲ.
ಓ, ಪೂರ್ತಿ ಹೋಗಿಲ್ಲ ಯಾವುದೇ ಗಿಡ. ಓಕೆ, ಇಲ್ಲಿ ಗಮನಿಸ್ಬೇಕು ನಾವು, ಪೂರ್ತಿ ಗಿಡ ಹೋಗಿಲ್ಲ, ಚೇತರಿಸ್ಕೊಂಡಿದೆ ಕೂಡ. ಚೇತರಿಸ್ಕೊಂಡು ಮತ್ತೆ ಇವಾಗ ಫ್ರೂಟ್ ಕೂಡ ಕೊಡ್ತಾ ಇದೆಯಾ?
ಫ್ರೂಟು ಕೊಡ್ತಾ ಇದೆ ಸರ್, ಫ್ರೂಟ್ ಕೊಡ್ತಾ ಇದೆ.
ಕೊಡ್ತಾ ಇದೆ.
ಬಟ್ ಕೆಪಾಸಿಟಿಗೆ ಅನುಗುಣವಾಗಿ ಫ್ರೂಟು ಕೊಡ್ತಾ ಇದೆ.
ಆದ್ರೂ ಕೆಪಾಸಿಟಿಗೆ ಅನುಗುಣವಾಗಿ ಫ್ರೂಟ್ ತಗೊಂಡಿದೆ, ಫ್ರೂಟ್ ತಗೊಂಡಿದೆ. ಓಕೆ.
ಸರ್, ಲಾಸ್ಟ್ ಇಯರ್ ಈ ಗಿಡ ವಿಲ್ಟ್ಗೆ ತುತ್ತಾಗಿತ್ತು.
ಹ್ಮ್ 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 ಹೌದಾ? ಈ ಗಿಡ ತುತ್ತಾಗಿದ್ದಾ?
ಹೌದು ಸರ್, ಇದು ತುತ್ತಾಗಿತ್ತು.
ಓಕೆ.
ಅದಕ್ಕೆ ನಾವು ಟ್ರೆಂಚು ಚೌಕಾಕಾರವಾಗಿ ಟ್ರೆಂಚು 2 ಅಡಿಗೆ ಒಂದ್ಸಲಿ ಫುಲ್ಲು ಹಾಕ್ಬಿಟ್ಟು ವಿಲ್ಟು 2 ml, Bavistin 1.5 ml ಅಂತ ಹಾಕಿದ್ವಿ.
ಹ್ಮ್ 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 ಓಕೆ ಓಕೆ, ಸುತ್ತ ತೋಡಿದಿರಿ. 2 ಅಡಿ ದೂರದಲ್ಲಿ. ಹ್ಮ್ ಹ್ಮ್ ಓಕೆ, ಬಾವಿಷ್ಟಾನ ಮತ್ತೆ ಟಿಲ್ಟನ್ನ ಸುರಿದ್ರಿ ಇದನ್ನ ಸುತ್ತ ಮಾಡ್ಬಿಟ್ಟು. ಹಾ ಹಾ
ಸುರಿದ್ಬಿಟ್ಟು ಮತ್ತೆ ಸೂಡೋಮನಸ್ಸು, ಪೆಸ್ಲೋಮನಸ್ಸು, ಟ್ರೈಕೋಡರ್ಮಾ ಅಂತ ಮಂತ್ಲಿ ಒನ್ಸ್ ಬಿಡ್ತೀವಿ.
ಹಾ ಹಾ
ಅದಕ್ಕೆ ತುಂಬ ಆರೋಗ್ಯವಾಗಿ ಮತ್ತೆ ರಿಕವರಿ ಆಗಿ ಕಾಯಿ ಬಿಟ್ಟಿದೆ ಸರ್ ಇದು.
ರಿಕವರಿ ಆಗಿದೆ ಈ ಗಿಡ. ಹ್ಮ್ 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 ಟಿಲ್ಟು ಬಾವಿಷ್ಟಾನು ಒಂದ್ಸತಿ ಕೊಟ್ಟು ಆ ನಂತರ ನೀವು ಬಯಾಲಜಿಕಲ್ ಆಕ್ಟಿವಿಟೀಸ್ ನ ಸ್ಟಾರ್ಟ್ ಮಾಡ್ಕೊಂಡ್ರಿ.
ಹೌದು ಸರ್.
ಈಗ ಬಯಾಲಜಿಕಲ್ ಆಕ್ಟಿವಿಟೀಸ್ ಏನಿದೆ, ಬಯಾಲಜಿಕಲ್ ಕಂಟ್ರೋಲ್ ಏಜೆಂಟ್ಗಳು ಅದನ್ನ ಪ್ರತಿ ತಿಂಗಳು ಕೊಡ್ತಾ ಬಂದ್ರಿ, ಇದು ರಿಕವರಿ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ಓಕೆ ವೀಕ್ಷಕರೇ, ನೀವು ಇಲ್ಲಿ ಗಮನಿಸಬಹುದು, ನಾವು ಈ ಒಂದು ಗಿಡನ ಏನ್ ನೋಡ್ತಾ ಇದೀವಿ, ಇದು ವಿಲ್ಟ್ ಗೆ ತುತ್ತಾಗಿದಂತ ಗಿಡ ಅಂತ ರೈತರು ಹೇಳ್ತಾ ಇದ್ದಾರೆ. ವಿಲ್ಟ್ ಗೆ ತುತ್ತಾಗಿದಂತ ಗಿಡನ ಇವ್ರು ಯಾವ ರೀತಿ ರಿಕವರಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗಿಡದ ಸುತ್ತ ಮಣ್ಣನ್ನ ತೋಡಿದ್ದಾರೆ. ತೋಡಿ ಅಲ್ಲಿಗೆ ಬಾವಿಷ್ಟಾನು ಮತ್ತೆ ಟಿಲ್ಟ್ ಅನ್ನ ಸುರಿದಿದ್ದಾರೆ. ಸುರಿದು ಸ್ವಲ್ಪ ದಿನದ ನಂತರ, ಎಷ್ಟು ದಿನ ಆದ್ಮೇಲೆ ನೀವು ಆರ್ಗಾನಿಕ್ ನ ಸ್ಟಾರ್ಟ್ ಮಾಡ್ಕೊಂಡ್ರಿ, ಜೈವಿಕ ಗೊಬ್ಬರಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ರಿ? ಆಟನ
ಸರ್, ಮತ್ತೆ ಆಫ್ಟರ್ 1 ಮಂತ್ಸ್.
1 ಮಂತ್ ನಂತರ ಮಾಡ್ಕೊಂಡ್ರಿ. ಟಿಲ್ಟು ಮತ್ತೆ ಬಾವಿಷ್ಟಾನ ಸುರಿದು 1 ಮಂತಿನ ಆದ್ಮೇಲೆ ಏನ್ ಮಾಡಿದ್ದಾರೆ ಇವರು, ಸೂಡೋಮೋನಾಸು, ಟ್ರೈಕೋಡರ್ಮಾ, ಪೆಸ್ಲಮೈಸಿಸ್ ಈ ಒಂದು ಜೈವಿಕ ಕಂಟ್ರೋಲ್ಗಳನ್ನ ಇಲ್ಲಿ ಸುರಿತಾ ಬಂದಿದ್ದಾರೆ ಪ್ರತಿ ತಿಂಗಳು. ಹೌದಾ ಸರ್?
ಹೌದು ಸರ್.
ಪ್ರತಿ ತಿಂಗಳು ಸುರಿತಾ ಬಂದಿದ್ರಿಂದನ ಈ ಒಂದು ಗಿಡ ಚೇತರಿಸ್ಕೊಂಡು ಈ ವರ್ಷ ಸ್ವಲ್ಪ ಕಾಯಿನೂ ಕೂಡ ಕೊಟ್ಟಿದೆ.
ಹೌದು ಸರ್, ಕೊಟ್ಟಿದೆ.
ಗಿಡ ಉಳ್ಕೊಂಡಿದ್ದು ನಮಗೆ ಹೆಚ್ಚು, ಯಾಕೆಂದ್ರೆ ಗಿಡಗಳು ವಿಲ್ಟಿಗೆ ತುತ್ತಾದ್ರೆ ಮತ್ತೆ ಅದನ್ನ ನಾವು ಹೊಸದಾಗಿ ನಾಟಿ ಮಾಡ್ಕೊಂಡು ಅದನ್ನ ಬೆಳೆಸೋದು ತುಂಬಾನೇ ಕಷ್ಟದ ಕೆಲಸ. ಯಾವಾಗ ವಿಲ್ಟ್ ನ ರಿಕವರಿ ಮಾಡ್ಕೊಂಡು ಗಿಡ ಬರುತ್ತೆ ನಮಗೆ ಅಲ್ಲೇ ಯಶಸ್ಸು ಸಿಕ್ತಂಗೆ. ನೆಕ್ಸ್ಟ್ ಇದು ಒಳ್ಳೆ ಫ್ರೂಟಿಂಗ್ ನ ತಗೊಳುತ್ತೆ. ಇದಕ್ಕೆ ಒಂದು ಚಾಟ್ನಿ ಕೊಡ್ಕೊಂಡು ನಾವು ನೀಟಾಗಿ ಸೆಟ್ ಮಾಡ್ಕೊಂಡಾಗ ಒಳ್ಳೆ ಫ್ರೂಟಿಂಗ್ ನ ಇದು ಕೊಡುತ್ತೆ.
ಹೌದು ಹೌದು ಹೌದು
ಓಕೆ, ಇದೊಂದು ಉತ್ತಮವಾದ ವಿಚಾರ ನಮ್ಮ ವೀಕ್ಷಕರಿಗೆ. ಇದು ಯಾವಾಗ ನಾವು ಬಯಾಲಜಿಕಲ್ ಕಂಟ್ರೋಲ್ ನ ಮಾಡ್ಕೊಂಡ್ವಿ ಆಗ ನಮಗೆ ಈ ಒಂದು ಗಿಡ ಚೇತರಿಸ್ಕೊಂಡಿದೆ, ಅಂದ್ರೆ ವಿಲ್ಟ್ ನ ಇದು ಯಶಸ್ವಿಯಾಗಿ ಗೆದ್ದಿದೆ ಅಂತ ಅರ್ಥ. ಹೌದಲ್ಲ?
ಹೌದು ಹೌದು ಸರ್.
ಈ ತರ ಗಿಡಗಳು ನಿಮ್ಮಲ್ಲಿ ಸಾಕಷ್ಟು ಇರ್ಬೋದೇನೋ?
ಸರ್, ಈ ಥರ ರಿಕವರ್ ಆಗಿದೆ ಸರ್.
ಆಗಿದೆ.
4-5 ಗಿಡನೇ ನಮ್ದು ಆಗಿದ್ದಿದ್ದು, ಎಲ್ಲ ರಿಕವರ್ ಆಗಿದೆ.
ಹಾ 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 ಆಗಿದ್ದಿದ್ದೆ 4-5 ಗಿಡಗಳು. ನೀವು ಆಲ್ರೆಡಿ ಸಮಗ್ರ ಪೋಷಕಾಂಶದಲ್ಲಿ ಇದ್ದಿದ್ರಿಂದ ಆ ತರ ರೋಗಕ್ಕೆ ತುತ್ತಾಗಿದೆ 4-5 ಗಿಡ, ಅದರಲ್ಲೂ ಗಿಡಗಳು ಚೇತರಿಸ್ಕೊಂಡಿದ್ದಾವೆ ಕೂಡ,
ಹೌದು, ಚೇತರಿಸ್ಕೊಂಡು ಚೆನ್ನಾಗಿ ಫಸಲಿಗೆ ಬಂದಿದೆ ಸರ್.
ಫಸ್ಲಿಗೆ ಬಂದಿದೆ. ಓಕೆ.
ರೈತ ಬಂಧುಗಳೇ, ನಾವಿಲ್ಲಿ ಒಂದು ಫ್ರೂಟ್ನ ಗಮನಿಸ್ತಾ ಇದೀವಿ. ಈ ಫ್ರೂಟ್ಗೆ ಒಂದು ಫ್ರೂಟ್ ಫ್ಲೈ ಚುಚ್ಚಿ ರಸ ಹೀರಿ ಗಾಯ ಮಾಡಿ ವಿಕರ್ಷಣೆಗೊಳಿಸಿದೆ. ಕಂಪ್ಲೀಟ್ ಈ ಒಂದು ಫ್ರೂಟ್ನ ಹಾಳು ಮಾಡಿದೆ. ಇಲ್ಲಿ ಈ ರೀತಿ ಆಗೋದ್ರಿಂದ ನಮಗೆ ಡ್ಯಾಮೇಜಸ್ ಬರುತ್ತೆ. ಈ ತೋಟದಲ್ಲಿ ಜಾಸ್ತಿ ಇಲ್ಲ, ನನಗೆ ಇಲ್ಲೊಂದು ಕಾಣಿಸ್ ಬಂತು, ಹಾಗಾಗಿ ನಾನು ಕೇಳ್ಕೊಂಡೆ ಇದನ್ನ ಏನ್ ಮಾಡ್ತಾ ಇದ್ರೆ ನೋಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಓಕೆ ಸರ್, ಇವಾಗ ಇಲ್ಲೊಂದು ಫ್ರೂಟ್ನ ನಾನು ಇವಾಗ ನೋಡಿಸ್ದೆ. ಈ ಒಂದು ಫ್ರೂಟು ಡ್ಯಾಮೇಜ್ ಆಗಿದೆ. ಇದು ಆಗ್ತಾ ಇರ್ತಕ್ಕಂಥದ್ದು ಫ್ರೂಟ್ ಫ್ಲೈ ಇಂದ. ಇದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ ಸರ್ ಪ್ರಿಕಾಕ್ಷನ್?
ಹೌದು ಸರ್, ನಾವು ಬೌಂಡ್ರಿಗೆಲ್ಲ ಪೆಂಡಲ್ ಅಂತ ಸ್ಪ್ರೇ ಮಾಡ್ತೀವಿ.
ಓಕೆ,
ಮತ್ತು ಇಲ್ಲಿ ಸಾಲಿಂದ ಸಾಲು ಸೆಂಟ್ರಲ್ಲಿ ನಾವು ಸ್ಪ್ರೇ ಮಾಡ್ತೀವಿ.
ಹಾಂ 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 ಓಕೆ, ಸೆಂಟ್ರಲ್ ಕಸ ಇರೋ ಜಾಗದಲ್ಲಿ ಹೊಡಿತಾ ಇದ್ದೀರಾ.
ಮತ್ತು ಕಸ ಹಿಡಿದು ಸಾಲ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಮತ್ತು ಟೈರು ಇದು ಹೊಗೆ ಎಲ್ಲ ಹಾಕ್ತೀವಿ ಸರ್.
ಹಾಂ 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 ಓಕೆ.
ಬೇವಿನ ಎಲೆ ಇಂಥದ್ದೆಲ್ಲ ಹಾಕ್ಬಿಟ್ಟು ಹೊಗೆ ಹಾಕಿ ಕಂಟ್ರೋಲ್ ಮಾಡ್ತೀವಿ ಸರ್.
ಅಂದ್ರೆ ಇವಾಗ ನೀವು ಫ್ಯೂಮಿಗೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇವಾಗ ಹೊಗೆ ಹಾಕೋದ್ರ ಮೂಲಕ ಅದನ್ನ ನಿರ್ವಹಣೆ ಮಾಡ್ಕೊಂತಾ ಇದ್ದೀರಾ. ಆ ಒಂದು ಫ್ರೂಟ್ ಫ್ಲೈ ತೋಟಕ್ಕೆ ಬರದೇ ಇರೋ ತರ ಹತೋಟಿ ಮಾಡ್ತಾ ಇದ್ದೀರಾ. ಇದೊಂದು ಡ್ಯಾಮೇಜ್ ನನಗೆ ಒಂದೇ ಕಾಣಿಸ್ಬಂತು. ಈ ತರ ಡ್ಯಾಮೇಜ್ ಏನು ಜಾಸ್ತಿ ಆಗ್ತಾ ಇದೆ ಹೇಗೆ ಸರ್ ಈಗ?
ಇಲ್ಲ ಸರ್, ಕಮ್ಮಿ ಆಗಿದೆ. ಇದು ಹಾಕೋದ್ರಿಂದ ತುಂಬ ಕಮ್ಮಿ ಆಗಿದೆ.
ಕಡಿಮೆ ಇದೆ. ಓಕೆ, ಹೊಗೆ ಆಗ್ತಾ ಇರೋದ್ರಿಂದ ಮತ್ತೆ ಸಾಲು ಮಧ್ಯದಲ್ಲಿ ಕಳೆ ಇರತಕ್ಕಂಥ ಜಾಗದಲ್ಲಿ ಸಿಂಪಡಣೆಗಳನ್ನ ಮಾಡ್ತಾ ಇರೋದ್ರಿಂದ ಕಂಟ್ರೋಲಿಗೆ ಬಂದಿದೆ, ಅಷ್ಟೊಂದು ಏನಿಲ್ಲ.
ಹೌದು, ಕಂಟ್ರೋಲ್ ಬಂದಿದೆ. ಇಲ್ಲ
ಕಾಯಿಗಳ ಮೇಲೆ ಏನು ಸಿಂಪಡಣೆ ಮಾಡ್ತಾ ಇಲ್ಲ ನೀವು ಈಗ?
ಇಲ್ಲ ಸರ್.
ಓಕೆ, ಇದೊಂದು ಒಳ್ಳೆ ಒಂದು ಮೆಥಡ್ನ ನೀವು ಯೂಸ್ ಮಾಡ್ಕೊಂಡಿದ್ದೀರಾ. ಯಾಕೆಂದ್ರೆ ಈಗ ಫ್ರೂಟ್ ಕಟಿಂಗ್ ಸ್ಟೇಜಿಗೆ ಬಂದಿದೆ. ನಾವಿವಾಗ ಹಾನಿಕಾರಕ ಕೆಮಿಕಲ್ಗಳನ್ನ ಹೊಡೆದಾಗ ಅದು ಫ್ರೂಟ್ ಅಲ್ಲಿ ಸೇರ್ಕೊಂಡು ತಿರ್ಗಾ ಮತ್ತೆ ನಾವು ಆ ಫ್ರೂಟ್ ತಿನ್ನುವಂಥವ್ರಿಗೂ ಕೂಡ ತೊಂದರೆ ಆಗುತ್ತೆ, ಹೆಲ್ತ್ ಬೆನಿಫಿಟ್ ಸಿಕ್ಕೋದಿಲ್ಲ.
ಹೌದು ಹೌದು
ಅದರಿಂದ ಅದು ಕೂಡ ನಮಗೆ ಹೆಲ್ತ್ ಬೆನಿಫಿಟ್ ಸಿಗೋ ತರ ಮಾಡಿ ಕೊಡ್ತಾ ಇದ್ದೀರಾ.
ಹೌದು
ಫ್ರೂಟಿಗೆ ಸೇಫರ್ ಸೈಡ್ ಆಗಿರೋ ರೀತಿನಲ್ಲಿ ನೀವು ಸಿಂಪಡಣೆಗಳನ್ನ ಮಾಡ್ತಾ ಇದ್ದೀರಾ.
ಹೌದು ಸರ್,
ಓಕೆ, ಈ ಹೊಗೆ ಹಾಕೋದ್ರಿಂದನೇ ಕಂಟ್ರೋಲಿಗೆ ಬರ್ತಾ ಇದೆ.
ಕಂಟ್ರೋಲಿಗೆ ಬರ್ತಿದೆ ಸರ್.
ಹ್ಮ್ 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 ಹೆಚ್ಚಿಗೆ ಡ್ಯಾಮೇಜ್ ಕೂಡ ಏನು ಮಾಡಿಲ್ಲ.
ಡ್ಯಾಮೇಜ್ ಮಾಡ್ತೀವಿ,
ಓಕೆ, ಇದನ್ನ ವೀಕ್ಷಕರು ಬೇರೆಯವರು ನೋಡಿದವರು ಕೂಡ ಅಳವಡಿಸ್ಕೋಬಹುದು.
ಅಳವಡಿಸ್ಕೋಬೋದು.
ಅಂದ್ರೆ ಟೈರ್ ಉಪಯೋಗಿಸ್ತೀರಾ ನೀವು ಹೊಗೆ ಹಾಕ್ಲಿಕ್ಕೆ?
ಟೈರ್ ಉಪಯೋಗಿಸ್ತೀವಿ.
ಹಾ ಹಾ ಬೇವಿನ ಟೊಂಗೆಗಳು, ಓಕೆ ಓಕೆ, ಎಲೆಗಳು.
ಬೇವಿನ ಎಲೆ ಇರ್ಬೋದು, ಕಡ್ಡಿ ಟೊಂಗೆಗಳು ಅಂಥವೆಲ್ಲ ಹಾಕಿ ಹೊಗೆ ಅಲ್ಲೆಲ್ಲ ಹಾಕ್ತೀವಿ.
ಹ್ಞೂ, ಡೈಲಿ ಸಂಜೆ ಟೈಮ್ ಮಾಡ್ತೀರಾ ಇದು?
ಪ್ರತಿದಿನ ಹಾಕ್ತೀವಿ ಸರ್. ಅಂದರೆ ಒಂದು ತಿಂಗಳು 1.5 ತಿಂಗಳು ಕಾಯಿ ಮೆಚುರಿಟಿ ಹಣ್ಣು ಸ್ವೀಟ್ನೆಸ್ ಬರುತ್ತಲ್ಲ, ಆಗ ಯಥೇಚ್ಛವಾಗಿ ಕಾಣಿಸುತ್ತೆ ಊಚಿ.
ಹ್ಮ್ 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 ಓಕೆ, ಹ್ಮ್
ಅದಕ್ಕೆ ಮಾಡೋದ್ರಿಂದ ತುಂಬ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗ್ತಾ ಇದೆ. ಓಕೆ, ಹಣ್ಣು ಯಾವಾಗ ಮೆಚುರಿಟಿ ಬರುತ್ತೆ ಅವಾಗಲೇ ಇದು ಬಾಧೆ ಕೊಡೋದ್ರಿಂದ ಆ ಟೈಮಿಂದ ನೀವು ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಪ್ರತಿದಿನ ಸಂಜೆ ಹೊಗೆ ಹಾಕ್ಲಿಕ್ಕೆ.
ಹೌದು ಸರ್, ಹೌದು
ತೋಟದೊಳಗಡೆ ಹೊಗೆ ಟೈರ್ ಹಚ್ಕೊಂಡು ನೀವು ಅಲ್ಲಲ್ಲೇ ಹೊಗೆ ಹಾಕೋದ್ರಿಂದ ಯಥೇಚ್ಛ ಹೊಗೆ ಬರುತ್ತೆ, ಆ ಫ್ಲೈ ದೂರ ಆಗುತ್ತೆ.
ಹೌದು.
ಓಕೆ, ಧನ್ಯವಾದಗಳು ಸರ್.